Hi hello friends, welcome back to our Shilpa Shivu Kannada Vlogs. ಭಾಳ ದಿನಗಳ ನಂತರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸಿಂಪಲ್ ಆದ ಹಾವಿನ ರಂಗೋಲಿ ಫ್ರೆಂಡ್ಸ್. ನಾನು ಅಂಗಳದಲ್ಲೇ ಹಾಕಿ ತೋರಿಸ್ತಾ ಇದ್ದೆ, ಆದರೆ ಹೊರಗಡೆ ತುಂಬ ಮಳೆ ಬರ್ತಾ ಇರೋದ್ರಿಂದ ಸದ್ಯಕ್ಕೆ ಈಗ ಪೇಪರಲ್ಲಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾದ ರಂಗೋಲಿಗಳೇ ಅಂದರೆ ಹಾವಿನ ರಂಗೋಲಿಗಳು ಸ್ನೇಹಿತರೆ. ಈಗ ನಾನು ಈ ಪೇಪರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಲ್ಲ, ಈ ಥರ ಲೈನ್ಗಳನ್ನು ನೀವು ಅಂಗಳದಲ್ಲಿ ರಂಗೋಲಿ ಪುಡಿಯಿಂದ ಹಾಕಿಕೊಳ್ಳಿ. ನಾನು ಮಳೆ ಬರ್ತಾ ಇರೋದ್ರಿಂದ ಪೇಪರ್ನಲ್ಲಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಸುಲಭವಾದ ರಂಗೋಲಿ, ಈಸಿಯಾಗಿ ಮಕ್ಕಳು ಸಹಿತ ಬಿಡಿಸ್ಬೋದು. ಶ್ರಾವಣ ಮಾಸದಲ್ಲಿ ಮೊದಲ ಬರುವ ಹಬ್ಬವೇ ನಾಗರ ಪಂಚಮಿ ಹಬ್ಬ. ಈ ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾದ ನಾಗರ ಹಾವಿನ ರಂಗೋಲಿಯನ್ನು ಎಲ್ಲರೂ ಹಾಕಿ. ನಾನು ಮುಂದಿನ ವಿಡಿಯೋದಲ್ಲಿ ದೊಡ್ಡದಾದ ಹಾವಿನ ಇನ್ನೂ ದೊಡ್ಡದಾದ ಹಾವಿನ ರಂಗೋಲಿಯನ್ನು ಅಂಗಳದಲ್ಲಿ ಬಿಡಿಸಿ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ಅದನ್ನು ತಪ್ಪದೆ ನೋಡಿ. ಇದು ತುಂಬ ಈಸಿಯಾದ ರಂಗೋಲಿ, ಚಿಕ್ಕದಾದ ರಂಗೋಲಿ, ಹಾವಿನ ರಂಗೋಲಿ. ನನಗೆ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ಹಾವಿನ ರಂಗೋಲಿ ಹಾಕೋಕೆ ಬರೋದಿಲ್ಲ ಅನ್ನೋರಿಗೆ ಈ ಸುಲಭವಾದ ಈಸಿಯಾದ ರಂಗೋಲಿ ಫ್ರೆಂಡ್ಸ್. ಇದು ತುಂಬಾ ಸುಲಭವಾಗಿ ಬಿಡಿಸ್ಬೋದು. ಹಾವಿನ ರಂಗೋಲಿಯನ್ನು ಮೇನ್ ಡೋರ್ ಹತ್ರ ಯಾವ ರೀತಿಯಾಗಿ ಹಾಕಬೇಕಪ್ಪ ಅಂತಂದರೆ, ಹಾವಿನ ಎಡೆ ಮೇನ್ ಡೋರ್ ಕಡೆ ಬರೋ ಥರ ಹಾಗೆ ಹಾಕಿರಬೇಕು. ಇಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಥರ ನೋಡಿ. ತುಂಬ ಈಸಿಯಾದ ಹಾವಿನ ರಂಗೋಲಿ ಇದು, ಯಾರು ಬೇಕಾದರೂ ಬಿಡಿಸ್ಬೋದು.
ಇಲ್ಲಿ ಇನ್ನೊಂದು ಹಾವಿನ ರಂಗೋಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ಅಂದರೆ ಎರಡು ಹಾವುಗಳು ಜೊತೆಯಾಗಿರೋ ಥರ ರಂಗೋಲಿ ಇದು. ಇದನ್ನು ಯಾವ ಥರ ಬಿಡಿಸ್ಬೇಕು ಅಂತ ಅಂದರೆ ಮಧ್ಯೆ ದೊಡ್ಡದಾದ ರಂಗೋಲಿಯನ್ನು ಬಿಡಿಸಿ ಆ ಕಡೆ ಈ ಕಡೆ ಬಾರ್ಡರ್ ರಂಗೋಲಿ ಆ ಥರಲ್ಲ, ಆ ಥರ ಇದು ಬಾರ್ಡರ್ ರಂಗೋಲಿ. ಹಾವಿನ ರಂಗೋಲಿಗಳನ್ನು ಆ ಕಡೆ ಈ ಕಡೆ ಹಾಕೋದಿದು. ಇದನ್ನು ತುಂಬ ಈಸಿಯಾಗಿದೆ. ನೀವು ಬಾರ್ಡರ್ ರಂಗೋಲಿಯಾಗಿ ಹಾವಿನವನ್ನು ಹಾಕ್ಬೋದು, ಇಲ್ಲ ಹಾಗೆ ಬೇಕಾದರೂ ಹಾಕ್ಬೋದು. ಇಲ್ಲಿ ನಾನು ಯಾವ ಥರ ಲೈನನ್ನು ಹಾಕಿದ್ದೀನಿ ಅದೇ ರೀತಿ ನೀವು ರಂಗೋಲಿ ಪುಡಿಯಲ್ಲಿ ಲೈನನ್ನು ಹಾಕಿಕೊಳ್ಳಿ. ನೋಡಿ ಎಷ್ಟು ತುಂಬ ಇದು ತುಂಬಾ ಈಸಿಯಾದ ರಂಗೋಲಿ. ನಾಗರ ಪಂಚಮಿ ಹಬ್ಬದ ವಿಶೇಷ ರಂಗೋಲಿಗಳೇ ಈ ಹಾವಿನ ರಂಗೋಲಿಗಳು ಸ್ನೇಹಿತರೆ. ನಾನು ಆವಾಗಲೇ ಹೇಳಿದ್ನಲ್ಲ, ದೊಡ್ಡದಾದ ಮಧ್ಯ ಒಂದು ರಂಗೋಲಿ ಹಾಕಿ ಆ ಕಡೆ ಈ ಕಡೆ ಬಾರ್ಡರ್ ರಂಗೋಲಿ ಅಂತಾರಲ್ಲ ಆ ಥರ ಇದು ಜೋಡಿ ಹಾವು ಜೊತೆಯಾಗಿರುವ ಹಾವು ಇದು. ಆ ಕಡೆ ಈ ಕಡೆ ಬಾರ್ಡರ್ ರಂಗೋಲಿಯಾಗಿ ಹಾಕಿ ಇನ್ನೂ ಚೆನ್ನಾಗಿ ಕಾಣ್ತವೆ.
ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಹಾವಿನ ರಂಗೋಲಿ ಅಂತ. ತುಂಬಾ ಸುಲಭವಾಗಿ ಬಿಡಿಸ್ಬೋದು. ಈ ಹಾವಿನ ರಂಗೋಲಿಗಳು ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ತಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ Shilpa Shivu Kannada Vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್.